ಈಗ ಮೊನ್ನೆ ಒಂದು ಇನ್ಸಿಡೆಂಟ್ ನಡೀತು. ಸೂರ್ಯಕುಮಾರ್ ಪ್ರಕಾಶ್ ಅಂತೇಳಿ ಸೂರ್ಯಕುಮಾರ್ ಪ್ರಕಾಶ್ ಅಂತೇಳಿ ಹೊರಗುತ್ತಿಗೆ ಆಧಾರದ ಮೇಲೆ ಸ್ಪಾರ್ಕ್ ಕಂಪ್ನಿಯಿಂದ ಸ್ಪಾರ್ಕ್ ಕಂಪ್ನಿ ಹತ್ರ ಹೊರಗುತ್ತಿಗೆ ನೌಕರನ ಕೆಲಸ ಮಾಡ್ತಿದ್ದ. ಆತನ ಕೆಲಸ ಏನಿದೆ ಅಷ್ಟನ್ನ ಮಾಡಿಸಿ ಹೊರತುಪಡಿಸಿ ಇವನು ಅವನಿಗೆ ಕಂಬ ಹತ್ಸಂಗಿಲ್ಲ. ಆದ್ರೆ ಇವನು ಕಂಬ ಹತ್ಸಿ ಆ ಕಳೆದ ಒಂದೂವರೆ ವರ್ಷ ಮೇಲಾಯ್ತು. ಅವರು ಆ ಸಣ್ಣ ಸಣ್ಣ ಮಕ್ಳು ಇಟ್ಕೊಂಡು ಆ ಕುಟುಂಬ ಬಡ ಕುಟುಂಬ. ಅವನು ಈಗ ಮೊನ್ನೆ ತೀರ್ಕೊಂಡಿದ್ದಾನೆ. ಆ ತೀರ್ಕೊಂಡಂತ ಸಂದರ್ಭದಲ್ಲಿ ಆ ಕುಟುಂಬದವರು ಹಿಂದೆ ಏನೋ ನಮ್ಮ ವೈರ್ಮುಡಿಯವರು ಅಂತ ಬೆಸ್ಕಾಂ ಅಧಿಕಾರಿಯಲ್ಲಿ ಒಂದು ನೌಕರ ಸಂಘದ ಅಧ್ಯಕ್ಷರು ಕೂಡ ಆಗಿದ್ರು. ಅವರ ಒಂದು ನೇತೃತ್ವದಲ್ಲಿ ಒಂದು ಸಂಧಾನ ಸಭೆಯನ್ನ ಮಾಡಿ ಆ ಕುಟುಂಬಕ್ಕೆ ಒಂದು ನೆರವು ಕೂಡ ಕೊಡಿಸಿದ್ರು. ಆದ್ರೆ ಅಲ್ಲಿಂದ ಇಲ್ಲಿವರೆಗೂ ಆ ಸ್ಪಾರ್ಕ್ ಕಂಪ್ನಿಯವರು ಮತ್ತೆ ನಮ್ಮ ಗುತ್ತಿಗೆದಾರರು ಕೂಡ ನೆರವನ್ನ ಕೊಟ್ಕೊಂಡು ಆ ಕುಟುಂಬಕ್ಕೆ ಏನೋ ಒಂದು ಹಾಸ್ಪಿಟ್ಲ್ ಗಿಸ್ಪಿಟ್ಲ್ ತೋರ್ಸ್ಕೊಂಡು ಬಂದಿದ್ರು. ಮೊನ್ನೆ ಅಕಾಲಿಕವಾಗಿ ಆತ ತೀರ್ಕೊಂಡ. ಆ ತೀರ್ಕೊಂಡಂತ ಸಂದರ್ಭದಲ್ಲಿ ನಮ್ಮ ಗುತ್ತಿಗೆದಾರರು ಮತ್ತೆ ಆ ಕುಟುಂಬದವರು ಅವ್ರಿಗೆ ಫೋನ್ ಮಾಡಿದ್ರೆ ಉಡಾಪೆ ಆನ್ಸರ್ ಹೇಳ್ಕೊಂಡು ಅಲ್ಲೆಲ್ಲೋ ಬೆಂಗಳೂರಲ್ಲಿ ಇದ್ಕೊಂಡು ಇಲ್ಲೆಲ್ಲೋ ಇದ್ದೀನಿ ಅಲ್ಲೆಲ್ಲೋ ಇದ್ದೀನಿ ಅಂತ ಹೇಳಿ ಬರ್ದಿರ ಉದ್ದಟತನ ತೋರಿಸಿ ಆ ಕುಟುಂಬದವರು ನೋ ಬೇಸತ್ತು. ಕೆಲವು ಸಂಘಟನೆ ಮುಖಾಂತರ ಕೆಲವು ಗ್ರಾಹಕರ ಮುಖಾಂತರ ಏನಾದ್ರೂ ಆ ಕುಟುಂಬಕ್ಕೊಂದು ನ್ಯಾಯ ದೊರಕಿಸ್ಬೇಕು ಅಂತೇಳಿ ರಾಮನಗರ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಫೀಸ್ ಹತ್ರ ಆ ಬಾಡಿನ ಕೂಡ ತಂದು ಸ್ಟ್ರೈಕ್ ಮಾಡಿದಂತ ಸಂದರ್ಭದಲ್ಲಿ ನಾವು ಮತ್ತೆ ಹಲವಾರು ಸಂಘಟನೆ ನಮ್ಮ ದಿನೇಶ್ ರವರು, ಭಾರತ್ ಭೀಮ್ ಸೇವಾ ರಾಜ್ಯಾಧ್ಯಕ್ಷರಾದಂತ ದಿನೇಶ್ ರವರು ಪಾರದರ್ಶಕವಾಗಿ ಅವರ ಸಂಗಡಿಗರು, ಇನ್ನೂ ವಿಶೇಷವಾಗಿ ಹಲವಾರು ಗುತ್ತಿಗೆದಾರರು ಹಾಗೆ ಗ್ರಾಹಕರು ಕೆಲವು ಸಂಘಟನೆಯವರು ಕೂಡ ಕುಟುಂಬಕ್ಕೆ ಏನಾದ್ರು ನೆರವು ಕೊಡ್ಬೇಕು ಅಂತಂದಾಗ ಅವ್ನು ಯಾವುದೇ ರೀತಿ ಸ್ಪಂದಿಸ್ತಿರೋ ಉಡಾಪೆ ಆನ್ಸರ್ಗಳನ್ನ ಕೊಟ್ಕೊಂಡು ತದನಂತರ ನಾವು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮಾತಾಡಿ, ಎ ಡಬಲ್ ಇಗೆ ಮಾತಾಡಿ, ಇಗ್ ಮಾತಾಡಿ, ಎಲ್ಲರಿಗೂ ಎಸ್ ಸಿಗ್ ಮಾತಾಡಿ, ಎಲ್ಲರಿಗೂ ಮಾತಾಡಿದಾಗ ಅವರೆಲ್ಲ ಒಂದು ಭರವಸೆಯನ್ನ ನೀಡಿದ್ರು. ಏನು ಸ್ಪಾರ್ಕ್ ಕಂಪ್ನಿಯವನ ಹತ್ರ ಮಾತಾಡಿ ಆ ಕುಟುಂಬಕ್ಕೆ ಏನಾದ್ರೂ ಹೊರಗುತ್ತಿಗೆ ಆಧಾರದ ಮೇಲೆ ಅವ್ರಿಗೆ ಕೆಲಸನ ಕೊಡ್ಸೋದಕ್ಕೆ ನಾವು ಕೂಡ ಪ್ರಾಮಾಣಿಕವಾಗಿ ನಾವು ಕೈ ಜೋಡಿಸ್ತೀವಿ ಅಂತ ಅವರು ಕೂಡ ಈಗಾಗಲೇ ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಹಾಗೆ ಅವ್ನಿಗೆ ಏನ್ ಪಿ ಎಫ್ ಅಮೌಂಟ್ ಬರ್ಬೇಕು ಅದನ್ನು ಕೂಡ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ಆ ಕುಟುಂಬಕ್ಕೆ ಏನಾದ್ರೂ ಸಹಾಯ ಮಾಡ್ತೀವಿ, ನೆರವು ಕೊಡ್ತೀವಿ ಅಂತೇಳಿ ಅವರೆಲ್ಲ ಆಶ್ವಾಸನೆ ಕೊಟ್ಟಾಗ ಮಾನ್ಯ ರಾಜ್ಯಾಧ್ಯಕ್ಷ ದಿನೇಶ್ ಅವರ ನೇತೃತ್ವದಲ್ಲಿ ಮತ್ತೆ ನಮ್ಮ ಒಂದು ನೇತೃತ್ವದಲ್ಲಿ ನಾವೆಲ್ಲವೂ ಅವ್ರ ಮೇಲೆ ಒಂದು ಭರವಸೆನ ಇಟ್ಟು ಅವತ್ತು ಆ ಒಂದು ಹೋರಾಟನ ನಾವು ಹಿಂಪಡೆದು ಆ ಕುಟುಂಬಕ್ಕೆ ಏನು ಸಾಂತ್ವನ ಹೇಳ್ಬೇಕು ಹೇಳಿ ಕಳಿಸಿದ್ದೀವಿ. ಹಿಂದೆ ಇದ್ದಂತ ನಮ್ಮ ವೈರ್ಮುಡಿಯವರು ಅಂದ್ಬಿಟ್ಟು ಅವರು ಬೆಸ್ಕಾಂ ನೌಕರು ಮತ್ತೆ ಅಧ್ಯಕ್ಷರಾಗಿದ್ರು. ಅವರು ಅವರ ಒಂದು ನೇತೃತ್ವದಲ್ಲಿ ಹಿಂದೆ ಅವರಿಗೆ ಪರಿಹಾರನ ಕೊಡಿಸಿದ್ದಾರೆ, ಹಿಂದೆ ಕೊಡಿಸಿದ್ದಾರೆ. ಸುಮಾರು ಅವ್ರಿಗೆ ಹತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡಿಸಿ ಇಲ್ಲಿ ತನಕ ಅವರು ಹಾಸ್ಪಿಟಲ್ ಖರ್ಚು ವೆಚ್ಚನ ಭರಿಸಿದ್ದಾರೆ. ಆದ್ರೂ ಕೂಡ ಈಗ ಕುಟುಂಬಕ್ಕೆ ಅವರೇ ಒಂದು ಮೇನ್ ಫೌಂಡೇಶನ್ ಆಗಿದ್ದು, ಈಗ ಅವರು ತೀರ್ಕೊಂಡ್ಮೇಲೆ ಸಣ್ಣ ಸಣ್ಣ ಮಕ್ಕಳಿದೆ, ಅವ್ರಿಗೇನಾದ್ರೂ ಒಂದು ನೆರವನ್ನ ಕೊಡಿಸ್ಬೇಕು ಮತ್ತೆ ಅವ್ರಿಗೆ ನ್ಯಾಯ ದೊರಕಿಸ್ಬೇಕು ಅನ್ನೋದೇ ನಮ್ಮ ಒಂದಿದು. ಇದ್ರ ವಿರುದ್ಧ ನಾವು ಈಗಾಗಲೇ ಧ್ವನಿ ಎತ್ತಿದ್ದೀವಿ, ಹೋರಾಟ ಕೂಡ ಮಾಡಿದ್ದೀವಿ. ಈಗಾಗಲೇ ಅವರು ಸ್ಪಾರ್ಕ್ ಅಂತ ಕಂಪ್ನಿಯವ್ರ ಹತ್ರ ಹೊರಗುತ್ತಿಗೆ ನೌಕರ, ಬೆಸ್ಕಾಂ ನೌಕರ ಅಲ್ಲ, ಆ ಹೊರಗುತ್ತಿಗೆ ನೌಕರ ಸ್ಪಾರ್ಕ್ ಕಂಪ್ನಿಯ ವ್ಯವಸ್ಥಾಪಕ ನಿರ್ದೇಶಕರ ಹತ್ರ ಮಾತಾಡಿ ಅವ್ರು ಖಂಡಿತವಾಗ್ಲೂ ಕೆಲಸವನ್ನ ಕೊಡಿಸ್ತೀನಿ ಅಂತ ಈ ಮುಖಾಂತರ ಎಸ್ ಸಿ ಮುಖಾಂತರ ಅವ್ರು ಮಾತಾಡಿ ಆಶ್ವಾಸನೆ ಕೊಟ್ಟರು. ಈಗಾಗಲೇ ಪ್ರೋಗ್ರೆಸ್ ಅಲ್ಲಿ ಇದೆ ಅದು. ಖಂಡಿತವಾಗ್ಲೂ ಅವ್ರಿಗೆ ನೂರಕ್ಕೆ ನೂರು ಕೆಲಸ ಅಂತೂ ಸಿಕ್ಕೇ ಸಿಗುತ್ತೆ. ಮತ್ತೆ ಒಂದು ಪಿ ಎಫ್ ಏನಾಯ್ತು, ಪಿ ಎಫ್ ದುಡ್ಡನ್ನು ಪಾರದರ್ಶಕ ಮಾಡ್ತೀವಿ ಅಂತ ಅದು ಕೂಡ ಪ್ರೊಸೀಡಿಂಗ್ ಆಗಿದೆ. ಅದನ್ನು ಕೂಡ ಆ ಕುಟುಂಬಕ್ಕೆ ಏನ್ ನೆರವು ಕೊಡ್ಬೇಕು ನಾವು ಹೋರಾಟ ಮಾಡಿ ಅವ್ರಿಗೆ ನ್ಯಾಯ ದೊರಕಿಸ್ತೀವಿ.